ಸಿರಿ ಸಂಪತ್ತು ಒಳ್ಳೆ ಹುಳಿ ಸುಂದರವಾಗಿರೋ ಹುಡುಗಿ ಸಿಗ್ಲಿ.
Thank you.
ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು ನೀವು. ಮತ್ತೆ ನಿಮ್ ನಿಮ್ ಲವರ್ ಮೇಲೆ ಆಣಿ ಮಾತು.
Okay, thank you. ಯಾರು ಹೊಡಿಬೇಡ್ರಿ ನಾ ಚಪ್ಪಾಳಿ.
ಯಾಕ?
ಆ ಲವರ್ ಇರೋದ್ರಿಂದ ನಾವು ಊರಾಗ ಅನಾಹುತ ಅನಾಹುತ ಜಗಳ ಆಗತ್ತಾವ.
ಓ ಅಣ್ಣ, ನಿಮ್ ನಿಮ್ ಲವರ್ ಮೇಲೆ ಆಣಿ ಇಟ್ಟಿನ ನಿಮಗ್ ಮನ್ಸಿಗೆ ಬೇಜಾರಾಗತ್ತಿಲ್ಲ?
ಅಲ್ಲ, ಇನ್ನೊಂದು ಹೊಸ ದಂದಿ ಇವತ್ತ.
ಏನದು?
ಚಪ್ಪಾಳಿ ಹೊಡಿದ್ರಿಂದ ಹೊಸ ಹೊಸ ಹುಡುಗಿಯರ್ ಸಿಗ್ತಾರ.
ಹಾ ಹೌದು. ಮತ್ತ
ಅಂದ್ರ ನಮ್ಮ ಹುಡುಗಿಯರ್ ಸಿಕ್ಕರೆ ನಿಮಗೆ ಬರೀ ಮುದುಕರು ಸಿಗ್ತಾರನ.
ಏ ಹಂಗಲ್ಲ, ಅಂದ್ರ ಹೊಡಿರಿ ಅಷ್ಟು ನಿಮ್ಗ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಾತೀನಿ.
ಈಗ ನಿನಗೆ ನಿನ್ನ ಸಂಬಂಧ ಎಷ್ಟು ಮಂದಿ ಚಪ್ಪಾಳಿ ಹೊಡಿತಾರ ಹೊಡಸು.
ಅಕ್ಕ ಅವ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ.
ಯಾವ ಸಾಕ್ ಬಿಡ್ರಿ, ಇನ್ನ 2 ದಿನಕ್ಕೆ ಜಾತ್ರೆ ಮುಗಿತೈತಿ, ರೊಟ್ಟಿ ಪಟ್ಟಿ ಮಾಡ್ಬೇಕು.
ಅಂದ್ರ ರೊಟ್ಟಿ ಮಾಡೋದ್ ಕೈ ನಮ್ದು.
ನಂಬುದು ನೋಡ ಏ ಅವಿ, ನಮ್ಮ ಹುಲಿಗಳು ಹೆಂಗ್ ಬರುತ್ತ ನೋಡಿ ಈಗ ಸಿಂಹ ಗರ್ಜನೆ.
ಹಾ ಅಕ್ಕ ಅವ ಒಂದ್ಸಲ ನೀವು ಜೋರಾಗಿ ಚಪ್ಪಾಳೆ ಕೊಡ್ರಿ, ಅವ್ರಿಗಿನ್ನ ಸೌಂಡ್ ಜಾಸ್ತಿ.
ಮತ್ ನಾವೇನ್ ಕಂಡ ಕಾಣ್ತೀವಿ?
ಹಾಡ್ಲಿ ಹಾಡ್ಲಿ. ಏ ನಾನಾಗಪ್ಪ ಹುಡುಗರಿಗೆ ಹಾಡ್ಲಿ ಹಾಡ್ಲಿ.
ಎಲ್ಲರಿಗೆ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿದ್ದು.
ಲಕ್ಷ್ಮಿ ಚಡ್ಡಿ ಗಿಡ್ಡಿ ಹರ್ಕೊಂಡ್ರ ಕಣ್ಣು ಹೊಕ್ಕೊಂಡ್ ನೀನು
ಹಾ ಹಾ
ಜಾಕಿಯಾಗಿರು,
ಹಾ ನೋಡ್ಕೋರ.
ತಂದೆ ತಾಯಿನ ಇಲ್ಲಂದ್ರ ನಿಮ್ದು ಹರ್ಗೋದೀನಿ ನಿಮ್ದ.
ಕಣ್ಣು ಹೊಕ್ಕೋ ಅಂತ ಹೇಳ್ಬಿಟ್ಟಿನಿ ಅವಾಗ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವಂತಹ ಎಲ್ಲ ತಾಯಂದಿರಿಗೂ, ಹಿರಿಯರಿಗೂ, ಸಹೋದರ ಸಹೋದರಿಯರಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ ಧನ್ಯವಾದಗಳ ಸ್ವಾಗತ ಅಂತ ಹೇಳ್ತಾ.
ಅಪೇಕ್ಷೆ ಮೇರೆಗೆ ಬಾಜು ಊರಾಣ ಗೆಳತಿ ಆ ಗೀತನ,
ಹಾ ಓಕೆ, ಒಂದು ಕಮಿಟರ್ ಅಲೌನ್ಸ್ ಐತೆ, ಅದು ಮುಗಿದು ಗುಟ್ಲೆ ಬಾಜು ಊರನ ಗೆಳತಿ ಬಹಳ ನೆನಪಿಗೆ ಬರುತ್ತೆ. ಓಕೆ,
ಆ ಗೀತನ ಕೂಡ ಮ್ಯೂಸಿಕ್ ಮಹಿಳೆಯರು ಅವರು ತಗೊಂಬರ್ತಾರ. ಅದಕ್ಕಿಂತ ಮುಂಚಿತವಾಗಿ ಕಮಿಟಿಯ.
ನನ್ನ ಅಣ್ಣ ತಮ್ಮನ, ನನ್ನ ಮುದ್ದಿನ ಅಣ್ಣ ತಮ್ಮರು ಎಷ್ಟಿದ್ರಿ ಅವರೆಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಯಾರು ಇಲ್ಲ?
ಏಯ್ ಬಾ, ತಂಡಿದಿಂದ ಯಾರು ಅಣ್ಣ ಅಂದ್ರು ಆಧಾರ್ ಮನಿಗೆ.
ನನ್ನ ಅಣ್ಣ ತಮ್ಮರು ಯಾರು ಇಲ್ಲ ಇಲ್ಲಿ? ಅಲ್ಲ
ನಮ್ಮ ಮಾಮ ಅಂದ್ರ ನೋಡು
ಒಂದ್ಸಲ ಚೆಕ್ ಮಾಡೋನು.
ಜಲ್ಲಿ.
ಅಣ್ಣ ಇಲ್ಲ.
ಹಾ ಹಾ,
ಈ ಕಡೆ ನಮ್ಮ ತಮ್ಮಯ್ಯ, ಅಲ್ಲಿ ಕಾಕ,
ಐ ಚಿಗವನಿಂದ ದಂಗಪ್ಪ.
ಮಾವ.
ಏನು ಬೈ ನೀವು ಫುಲ್ ಬರ್ಗೆಟ್ರಲ್ಲ.
ಅದಕ್ಕೆ ಹೇಳೋದು ಇವರು ಮಕ್ಕಳಲ್ಲ ಅಂತ.
ಹಾ ಮತ್ತ
ಇವರು
ಕರೆಕ್ಟ್ ಹೇಳ, ಮುಸುತ್ಲು ಕಾಂಪೌಂಡ್ ಐತೆ ಹಾಕಿ ತೌಡ್ ತೆಗದಾರ.
ಮಕ್ಕಳಲ್ಲ, ಇವರು ದೇವ್ರ ಕೊಟ್ಟು ಮಕ್ಕಳು ಅಂದೆ.
ಹಾ ಹಂಗೇಳ, ಬ್ಯಾರೆ ಏನಾರ ಅಂದ್ರೆ ನೀ ಮತ್ತೆ ಗೊಳಸಂಗಿರಿ ಜಾತ್ರೆ ತೇರಿನ ಗಾಲಿ ಲಿಂಬೆ ನಿಟ್ಟಾಗದೈತೆ.
ಹಾ
ಓಕೆ, ಧನ್ಯವಾದಗಳಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.
ಈ ಒಂದು ಗೆಳೆಯರ ಬಳಗದ ಸಹಾಯಾರ್ಥವಾಗಿ ಸಂಕೇತ್ ಸ್ವಾಮಿ ದೇವಂಗ ಹಿರೇಮಠ.
ಅಂತ ನಿಂತೀವಿ ಅಂದ್ರೆ ಊರು ಯಾವುದು, ಏರ್ ಯಾವುದು, ಅಣ್ಣ ತಮ್ಮ ಬಂಧು ಬಳಗ ಅಕ್ಕ ತಂಗಿ ಯಾರನ್ನೂ ನೋಡುದಿಲ್ಲ, ಹಡದ ತಂದೆ ತಾಯಿನೂ ನೋಡುದಿಲ್ಲ. ನೀವ ಚಿನ್ನ ನೀವಾರನ್ನ ಅಂತ ನಿಮ್ಮಿಂದ ಬೆನ್ನ ಹತ್ತಿ ಬರ್ತೀವಲ್ಲ, ಅದು ನಾವು ಮಾಡೋದು ಮೊದಲೇ ತಪ್ಪು.
ಆದ್ರ ಹುಡುಗಿಯರ ಮಾತ್ರ ಬದಲಾಯಿಸ್ತೀರಿ ನೀವು.
ಹುಡುಗ್ಯಾರ ಬದಲಾಯಿಸೋದಲ್ಲ, ಹುಡುಗ್ಯಾರ ಬದಲಾಕಿರಿ ನೀವು.
ಏ ಇಲ್ಲ, ನಾವ್ ಬದ್ಲಾಗಕ್ ಸಾಧ್ಯನೇ ಇಲ್ಲ. ಅದು ನಮ್ ಸಂಬಂಧ ಕುಡಿದಾರ, ನಮ್ ಸಂಬಂಧ.
I can't believe this. Hey Miya Khalifa, ನೀ ಸೈಡ್ ಸರಿಪಾ, ನೀ ಬಾಪ,
ಆ
ನಾ ಬರ್ಲಿಪ್ಪ.
ನೀ ಹೇಳಪ್ಪ.
ಅದು ಬುಲೆಟ್.
ಹಾ, ಬುಲೆಟ್ ಚಾವಿ ಹಾಕ್ಬೇಕಂತ ಹೋಗಿ
ಓಕೆ, ಅದು ಮೊಬೈಲ್ ಕೂಡ ಪೇಲೈತಿ ನನ್ನ ಟ್ರ್ಯಾಕ್ ಇಲ್ಲ.
ಬುಲೆಟ್ ಚಾವಿ
ಹಾ, ಅವನ ನಿಮಿಷ, ಅವನ ನಿಮಿಷ. ಹಾ, ಆಕಿನ ಫೇವ್ರೇಟ್ ಸಾಂಗ್ ಇದು, ಬುಲೆಟ್ ಸಾಂಗ್.
ಆಕ್ಚುಲಿ ನೀವು ಹುಡುಗಿಯರ ಮನ್ಸ ಅರ್ಥ ಮಾಡ್ಕೋಬೇಕು.
ಮಾಡ್ಕೋಬೇಕು.
ನೀವು 10 ವರ್ಷ ಒಂದ್ ವರ್ಷನೂ ಕಾಯಂಗಿಲ್ಲ ನಮ್ಮ ಸಂಬಂಧ.
ಬೇಕಾದಾಗ ಮಾವ,
ನೀವು
ಬೇಕಾದಾಗ ಮಾವ.
ಹೋಗ್ಯಾಳ ಅಂತ ಹೇಳಿಕೆ ಪಟ್ಟ ಇನ್ನೊಂದು ಸೆಟಪ್ ಮಾಡ್ಕೊಂಡ್ಬಿಡ್ತೀರಿ ನೀವು. ಅದು ಯಾದಕ್ಕ?
ಮತ್ತವಿ ಏ ತಡಿ ಬಾಯ್, ನಿನ್ನ ಗಂಡ ಊಟ ಮಾಡೋದು ಬಿಟ್ಟನಂತ ನೀ ಬಿಟ್ಟೇನು?
ಹಾ, ಇಲ್ಲ,
ಮತ್ ನೀ ಹೋಗ್ಯಾಳ ಅಂತ ನಾ ಯಾಕೆ ಸುಮ್ಮನಿರ್ಲೆ? ನಾನು ಇನ್ನೊಂದು ನೋಡವನ ಅದಿಲ್ಲ ಬೈ.
ಇದು ತಪ್ಪಲ್ಲ, ನನಗೆ ಮೋಸ ಇದು, ಮೋಸ ಇದು.
ಅವಿ ಈಗ ಇಷ್ಟಪಟ್ಟಾಕಿನ ನಿನ್ನ ಕಷ್ಟ ಆಗಿ ಬಿಟ್ಟು ಹೋಗಿ ಅಂದ ಮೇಲೆ ನಿನ್ನ ಬಲವಂತವಾಗಿ ಇಟ್ಕೊಂಡು ಏನು ಪ್ರಯೋಜನ ಹೇಳು?
ಅಣ್ಣ, ನೀವು ಮೂರ್ ಮೂರು ನಾಲ್ಕ್ ನಾಲ್ಕು ಮೇಂಟೈನ್ ಮಾಡಾತಿರಿಲ್ಲ ಅಣ್ಣ, ಸುಳ್ಳು ಹೇಳ್ಬೇಡ. ನಿಮ್ ನಿಮ್ ತಲೆ ಮುಟ್ಕೊಂಡ್ ಹೇಳ್ರಿ. ಮತ್ತ
ಅವೇ ನಿನ್ನ ಫೋನ್ ಯಾವ್ದೈತಿ?
ನಂದು ಫೋನ್ ಓಫೋ ಎರಡು.
ಸಿಮ್ ಎಸದ? ನೀನ ಎರಡೆರಡು ಮೇಂಟೈನ್ ಮಾಡ್ತಿ ದೋಸ್ತ, ನಾ ಮೂರು ಮಾಡು ತಪ್ಪ.
ಅಲ್ಲ ಅಲ್ಲ, ನೀ ಅಣ್ಣ, ನೀನ್ ನೋಡಿದ್ರೆ ನನಗೆ ಒಂದ್ ಮುಂದ ಒಂದ್ ಮೂರ್ ನಾಲ್ಕು ಮೇಂಟೈನ್ ಮಾಡಾಕತ್ತಿ ಅಂತ ಅನಸ್ತೈತ್ ನಾನು.
ಯಾರ ಅಣ್ಣ ಅಂದೆ ನಾವು?
ಈ ಅಣ್ಣ ಕುಂತ ನೋಡು. ಹೌದು.
ಅವ ನಿನ್ನೆ ಹೇಳಿದ್ದ ಅಣ್ಣ ಲಕ್ಷ್ಮೀಗೌಡ ಮಾಮನ ಸಣ್ಣ ಮುಂದೆ ಬಂದು ಕುಂದ್ರಿದ್ದಾನೆ ಅಂದಿದ್ದ ಅವ.
ಹೌದಾ? ನನ್ನ ಕಡೆ
ಅವೇ ನಂದೊಂದು ಪ್ರಶ್ನೆ ಐತಿ, ಎಲ್ಲರೂ ಅಣ್ಣ ತಮ್ಮ ಅನ್ಕೊಂತ ಹೊಂಟ್ರ ನಾವೇನು ಮಠಕ್ಕೆ ಹೋಗುದ ನೀನ?
ಒಂದ್ ಕೆಲ್ಸ ಮಾಡ, ನನ್ನ ಕಡೆಯಿಂದ ಮಾವ ಅನ್ಸ್ಕೊಳ್ಳೋರ್ ಕೈ ಎತ್ರಿ.
ಅಣ್ಣ ಒಂದ ಎತ್ತು ಗೊತ್ತಾಕೈತಿ, ಎರಡು ಆಮೇಲೆ ಎತ್ತಬೇಡ. ಅವ ನೋಡ ಲೆಟ್ ಬರ್ಗೆಟ್ಟನಪ್ಪ.
ಹಾ, ನನ್ನ ಕಡೆಯಿಂದ ಅಣ್ಣ ಅನ್ಸ್ಕೊಳ್ಳೋರ್ ಕೈ ಎತ್ರಿ. ಯಾರು ಇಲ್ಲ ಈ ಕಡೆ.
ಏ ಇಲ್ಲ ಬದ ಅಣ್ಣ, ಇಲ್ಲ ಅದ ನೋಡಿ ಇಲ್ಲ ಅಣ್ಣ ಅನ್ಸೋತಾನ ತಾವು.
ವಾವ್,
ಅಣ್ಣ ಅನ್ಸ್ಕೊಂಡ್ಯಪ್ಪ.
ನೀನು ದೇವರ ಕೊಟ್ಟ ಅಣ್ಣ ನನ್ಗ.
ಆಹಾ, ಗೊಳಸಂಗ್ಯಾಗನ ಬನಶಂಕರಿ ಕೊಟ್ಟ ಅಣ್ಣ
ಹಾ, ಗೊಳ್ಸಂಕ.
ನಾಳೆಗೆ ಬೆಟ್ಟಾಗ ಬೈನಿ, ಯಾರದ್ ಗೊತ್ತೇ ಹಿಡಿದಕ್ಕೆ
ಬೈ. ಬರೀ ಒಂದ್ ಕಪ್ ಚಾ ಕುಡಿಸ್ಕೋ ಬೈ, ನೀ ಗುಡು ಬೈ.
ಇವ್ರ ಅದಾರಲ್ಲ. ಏ ಅಕ್ಕ, ನಮ್ಮ ಅಣ್ಣನಿಗೋಸ್ಕರ,
ಆ ಚಾ ಕುಡ್ದದ್ ಬಿಲ್ ಕೊಟ್ಬಿಟ್ರ ಬೈ, ನಾನ್ ನೀ ಹೇಳಿದ್ ಕೇಳ್ತೀನಿ ಬೈ.
ನಮ್ಮ ಅಣ್ಣನಿಗೋಸ್ಕರ ಏನ್ ಬೇಕಾ ಮಾಡಕ್ ರೆಡಿ ನಾನು.
501 ರೂಪಾಯಿ ಕೊಡ್ ನೋಡ್ನು.
ಅಂಥದ್ದು ಕೇಳಬೇಡ್ರ ತುಡೋಗ್ಲಿಕ್ಕೆ.
ಇವ್ರ ಅದಾರಲ್ಲ, ಅಣ್ಣ ತಮ್ಮಾರು ಊರಗ ಪಿ ಉಡಾಳ ಹುಡುಗೂರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಅಜ್ಜಿಗೊಳಗಿ ಲೈನ ಹೊಡಿಯೋರು.
ಹಾ
ಕರೆಕ್ಟ್ ಐತಲ್ಲ?
ಅವೇ ಆ ಲಾಸ್ಟ್ ಲೈನ್ ಅಟ್ಟ ಹೇಳ, ಆಂಟಿಗಳಿಗೆ ಏನ ಅಂದಿಲ್ಲ?
ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
ಅವೇ ಅವೇ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅಕ್ಕ, ಇವ್ರಿಗೆ ನಾ
ಏಯ್ ಮೊದಲು ಪೂಚ.
ಹಾ.
ಹಾ.
ಸಿಕ್ ಸಿಕ್ ಗಂಗಾ ಆಂಟಿಗಳಿಗೆ ಲೈನ ಹೊಡಿಯೋರು.
I can't believe this.
ಹಾ.
ಇನ್ನೊಮ್ಮೆ.
Once more.
ಅದ ಡೈಲಾಗ್ ಸೇಮ್.
ಅಂದ್ರ ಇವ್ರು ಅಷ್ಟು ಬರ್ಗೆಟ್ಟರ ಅಂತ.
ಏಯ್ ನಿನಗ ಉತ್ತರ ಕೊಡ್ಲಾರ್ದ ಕುಂತ್ರ ನಾ ಮತ್ತ ಬ್ಯಾರೇನ ತಿಳ್ಕೊನಿ.
ಏಯ್! ಸಿಕ್ ಸಿಕ್ ಗಂಗಾ.
ಏಯ್ ಅದನ್ನ ಅಟ್ಟ ಹೇಳ.
ಹಾ.
ಹಾ, ಗಜ್ಮಾ ಬ್ಯಾಡ ಗಪ್ ಯಪ್ಪ.
ಏಯ್!
500 ಕೊಟ್ರ ಮಾಮ.
5,000 ಕೊಟ್ರ.
ಓಯ್! ಏನ ಹುಲಿ ಸೈಲೆಂಟ್ ಆಗದ, ಬಾಳ ಹಾರಾಡಕ್ ಹೋಗ್ಬೇಡ್ರಿ.
ಏ ಅವಿ ಏ ನೀರ್ ರೊಚ್ಚಿಗೆ ಬಸ್ಬಿಡ. ಯಾ ಬ್ಯಾರೆಗಡು ತಡಿದಿಲ್ಲ, ಯಾರು ತಡಿದಿಲ್ಲ ಇನ್ನ.
ಮೊದ್ಲೇ ನಾನು ಯಾರಂತ ತಿಳ್ಕೊಂಡ್ರಿ ನೀವು ನನ್ನ?
ಯಾರ್ ನೀ? ಹೆಣ್ಮಗಳದಲ್ಲ?
ಏಯ್!
ಅಲ್ಲ ಕೇಳಿದೆ.
ನಾನು ಲಕ್ಷ್ಮಿ ಬಿಜಾಪುರ್ ನಾನು.
ಯಾರ್ ನೀ?
ಯಾರನ್ನ?
ಯಾರ್ ನೀ?
ಯಾರನ್ನ?
1 ರೂಪಾಯಿ ಖರ್ಚು ಮಾಡೋದು ನೀ.
ಅಣ್ಣ ನೋಡೋಣ, ಹೇಳ್ತಿಲ್ಲ ನೀನು.
ಅಲ್ಲ, ನೀನ ಯಾರು ನಿನಗ ಗೊತ್ತಿಲ್ಲ, ನಮಗೆ ಗೊತ್ತಿರ್ಬೇಕು.
ನಮ್ಮ ಯಾರ್ ನಾನು?
ಯಾರ್ ನೀ? ಯಾರಿಗ್ ಗೊತ್ತ?
ಮೊದ್ಲೇ ಮಾಸ್ ರೌಡಿ ಬೇಬಿ ನಾನು.
ಅವ್ವ ಮಾಚಲ್ಲಿಟ್ಟಿ ತಂಗಿ.
ಸಿಕ್ ಸಿಕ್ ಅಲ್ಲ, ಸಿಕ್ ಸಿಕ್ ಗಂಗಾ ಆಂಟಿಗಳಿಗೆ ಲೈನ ಹೊಡಿಯೋರು.
ಆಕಿನ ಮಚ್ಚ ಮಂಡಾಗೈತಿ ಬೈ.
ತಪ್ಪೇನೈತಿ?
ಯಾಕ?
ಲವ್ ಮಾಡಿದ ಹುಡುಗ್ಯಾರ ನೀವ ನೀಯತ್ತಾಗಿಲ್ಲ ಅಂದ್ಮೇಲೆ ನಾವೇನ್ ಹಂಗ ಇರೋದ ದೋಸ್ತ?
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಚಂದ ಇರ್ತೀನಿ, ಸ್ಮಾರ್ಟ್ ಆಗಿರ್ತೀನಿ.
ನೀ ಚಂದ ಅದೇ ಅಂತ ಹೇಳಿದ ಮಗ ಯಾರ?
ಏ ಅಕ್ಕ, ಅಕ್ಕ, ಸೂಪರ್ ಅಂತ ಕೈ ಮಾಡ್ರಿ ಅಕ್ಕ. ಸೂಪರ್ ಅಂತ ಕೈ ಮಾಡ್ರಿ.
ನೋಡವ, ಸುಮ್ ಸುಮ್ನ ಬಲವಂತವಾಗಿ ಕೈ ಎತ್ತಿದ್ರು ಚೋಳ್ ಕಡಿತ ನೋಡ ಮಾತ.
ನಿಮ್ಮ ಮನಸ್ಸಿಂದ ನಾನು ಹೆಂಗ ಕಾಣಕತ್ತೀನಂತ ಕೈಯಾಗ ತೋರ್ಸ್ರಿ ನೀವು.
ತಡಿ ತಡಿ, ಲಕ್ಷ್ಮಿ ಚಂದದಳ ಅನ್ನೋರ್ ಕೈ ಎತ್ರಿ.
ಅಕ್ಕ, ಲವ್ you.
ಹಾ, I love you to ಗಪ್. ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ.
ಹಲೋ ಹಲೋ, ಏ ನಮ್ಗೇನ್ ಹುಳ ಆತೇವು?
ಬೈ ಮಾನಸಿಕ ಆತು ಬೈ.
ಏನ್ ಹುಳ ಆತೇವ್ ನಮಗ?
ಏ ಏ ಒನ್ಸ್ ಮೋರ್.
ಅವಾಗ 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 ಬರ್ತೈತಿ.
ಏ ಬೈಲೇ ಲಕ್ಷ್ಮಿ,
ಸೆಲ್ಫಿ ಕೊಡು, ಸೆಲ್ಫಿ ಕೊಡು ಅಂತ ಇದು ಮೋಸ ಅಲ್ಲ?
ಏಯ್ ಬಾಯ್ ಬಡಕಿ.
ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮಗ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ನಿಮಗ ಹಾ,
ಯಾರ ಕೈ ಎತ್ತಿಲ್ಲ ಬನಶಂಕರಿ ಲಗುನ ನಿಮ್ಮನ್ನ
ಓಯ್ ಓಯ್, ಏನದು?
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಮತ್ ಹಂಗನು ನಮ್ಮ ಮತ್ ಬೇರೆ ಬೇರೆ ತಿಳ್ಕೊಬೇಕಾಗುತ್ತ.
ಲಕ್ಷ್ಮಿ ಅವ ಕಾಕ ಬಾಳ ತಾತ್ ನೋಡ್ ನಗಾಕ್ ನೀನ್ ನೋಡಿ ನೋಡಿ ನೋಡಲ್ಲಿ.
ಅಯ್ಯ ಮಾವ,
ಏಯ್ ಮಾವ ಅಂದ ಮುಂದೆ ಹೋದ್ರ ಹಾಳಿ ಬರ್ದಲ್ಲಿ.
ಯಾಕತ್ ಕೇಳಿ, ಎದಕ್ ಮುಂದೆ ಬಂದು ಕೂತಾನ ಅಂತ ಕೇಳು.
ಮೊದಲ ಥಂಡಿ ಸೀಸನ್, ಜನರೇಟರ್ ಬಂದ್ ಆಗೈತಿ ಇಟ್ಟ ದಿನ.
ನಾನು ಲಕ್ಷ್ಮೀ ಬಿಜಾಪುರ್ ಬರ್ತಾನ ಅಂತ ಮುಂದೆ ಬಂದು ಜಾಗ ಹಿಡ್ದಾನ.
ಏ ಅದ್ರ ಸಂಬಂಧ ಬಂದಿಲ್ಲವ
ಮತ್ತ
ಅಣ್ಣ. ತಡಿಯೋ ತಡಿಯೋ, ಏನು ಬೈ, ಪಾವ್ ಕೆಜಿ ಕಂಡಿಲ್ಲ, ಕಾಂಪೌಂಡ್ ಹರ್ದೆ ಅಲ್ಲ. ಹ್ಞೂ ಹ್ಞೂ ಅನ್ನ ಆಡ್ತೀನಿ ಗಪ್ಪ.
ತಮ್ಮ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಾ ಅದೀನಿ.
ನಿನ್ನ ಸಂಕಟ ನನಗ ಅರ್ಥಕೈತನ. ಒಂದ್ ಮಾತು ಹೇಳ್ಬಿಡ್ತೀನಿ ಕ್ಲಿಯರ್ ಅಣ್ಣ. ಇವತ್ತು ಜಾನಪದ ಹಾಡ್ಕೊಂತ ಬಂದು ಈ ಜಾನಪದದಿಂದನ ಹುಡುಗಿ ನಾವೇನು ಸಾಚಲ್ಲ, ನಾವು ಎಲ್ಲ ಲವ್ ಮಾಡಿವಿ, ನಾವು ಎಲ್ಲ ಫೇಲ್ಯೂರ್ ಆಗಿವಿ, ಎಲ್ಲ ಡಬ್ ಹಾಕಿ ಎಲ್ಲ ಹಾಗೆ ನಿಮ್ಮ ಮುಂದೆ ಇವತ್ತು ಉತ್ತರ ಕರ್ನಾಟಕದ ಜನಪದ ಗಾಯಕರಾಗಿ ಬೆಳೆದು ನಿಂತು ಸಾಧನೆ ಮಾಡಿ ತೋರಿಸಿ ತಂದೆ ತಾಯಿನ ಇವತ್ತು ನೆಳ್ಳಾಗಿಟ್ಟು ಸಾಕಾಗತ್ತೀವಿ. ಹಂಗ ಹುಡುಗಿ ಕೈ ಕೊಟ್ಟಳಂತ ಹೋಗಿ ಆಕೆ ಚಿಂತೆ ನೀವು ಸಾಯ್ಬೇಡ್ರಿ. ನಿಮ್ಮ ಸಾಧನೆ ನೋಡಿ ನಿಂತ ಮರಗಬೇಕಿ. ಹಡದ ತಂದೆ ತಾಯಿ ಕಣ್ಣಾಗ ಮಕ್ಕಳಾದಾರ ನೀ ತರಿಸ್ಬೇಕು. ಯಾವಾಗ ಒಂದ್ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕಣ್ಣ ನೀರು ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ಬರ್ಬೇಕು. ಪಾಲ್ತು ಇಂತಾರ ಸಂಬಂಧ ತಂದೆ ತಾಯಿ ಕಣ್ಣ ನೀರ್ ಯಾಕೆ ಹಾಕಿಸ್ತಿರೋ ಬೈ?
ಅದು ನಿಜ. ಅದೇ ನಮ್ಮ ಹೆಣ್ಮಕ್ಳು.
ಮಕ ನೋಡ, ತೂತು ಡಬರಿ ಆಗೈತಿ.
ನಮ್ಮ ಹೆಣ್ಮಕ್ಳು ಕೀರ್ತಿ ಕೀರ್ತಿ.
ಮಕ ನೋಡ, ಏಯ್ ತೂತು ದ್ವಾಸೆ ಆಗೈತಿ.
ನಾನು ಚಂದ ದಿನಲ್ಲ, ಕ್ಯೂಟ್ ಕ್ಯೂಟ್ ಆಗಿದ್ದೀನಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಚ್ಚ ನನ್ನಂತಾಗಿ ಸ್ಮಾರ್ಟ್ ಆಗಿಲ್ಲ ಅಂತ ಹೇಳಿ.
ಮಕ ನೋಡ, ಮಕ ಹಳಸಿದ ಉಪ್ಪಿಟ್ಟು ಆಗೈತಿ. ಹೆವಿ ಹೆವಿ.
ಹಾ, ಅದಕ್ಕೆ ಹಂಗ ಮಾತಾಡ್ತಾರ.
ಇಲ್ಲಿ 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 ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ.
ಮತ್ತೆ ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ ಮನುಷ್ಯ ಸ್ಮಾರ್ಟ್ ಇರ್ಬೇಕು.
ಅಯ್ಯೋ ನಿಮ್ಮ ಹಾಟ.
ಲಕ್ಷ್ಮಿ ಹೇಳ.
ಹಾ ಹೇಳು. ನಿಮ್ಮ ಹಾಟ, ನಿಮ್ಮ ಹಾಟ ಚೈನಾ ಬಜಾರ್.
ಹಾ, ಆಹಾ, ನಿಮ್ಮದು ನಮ್ಮದು ಚೈನಾ ಬಾಜಾರ, ನಿಮ್ಮದು ಬಿಗ್ ಬಾಜಾರ.
ಯಾವ ಬಾಯಿಲೆ ಅಂತ ಮಾತಾಡ್ತೀರಿ? ನಿಮ್ ಸಂಬಂಧ ನಾವು ಗುಡ್ಡ ಹತ್ತೀವಿ ಗೊತ್ತದ? ಅದು
ಓಕೆ, thank you, ಧನ್ಯವಾದಗಳು. ಈಗ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ DKD ಪೂಜಾ ಅವರ, ಸಾರಿ ಸಂಜನಾ.
ಹಾ ಸ್ವಲ್ಪ ನೋಡಿ ಮಾತಾಡ್ರಿ ಗೊತ್ತದ?
ಆ ಗೀತೆಯನ್ನು ಕೂಡ ಅಪೇಕ್ಷೆ ಮಾಡ್ಯಾರ, ಅದನ್ನು ಕೂಡ ಹಾಡೋನು.
ಹಾಡೋಣ ಬೈ.
ಮೈಲಾರಣ್ಣ, ನಂಗೊಂದ್ ಡೌಟ್, ನೀವ್ ಹುಡುಗರು ಯಾಕೆ ರಾತ್ರಿ ಸಾಯಕ್ ಹೋದ್ರಿ?
ಓ ಹುಡುಕ ಅವಿ ಹಗಲಿ ಹೋದ್ರ ಮಂದಿ ನಗತಾರ.
ರಾತ್ರಿ ಹೋದ್ರೆ ಯಾರು ಕಾಯಂಗ.
ಯಾಕಂದ್ರ ಓಣ್ಯಾಗ ಹೋರಿ ಗತ್ತು ಮೇಂಟೈನ್ ಮಾಡಿರ್ತೀವಿ.
ಹಂಗಲ್ಲದು,
ಹುಡುಗಿ ಸಂಬಂಧ ಸತ್ ಅನ್ನೋ ಹೆಸರು ನಮಗ ಬರ್ತ ಅನ್ನೋದಕ್ಕೆ ರಾತ್ರಿ ಸಾಯಕ್ ಹೋಗಿರ್ತೀವಿ ನಾವು. ಬೈ, ಒಂದ್ ಮಾತು ಹೇಳ್ತೀನಿ, ನಿನಗೆ ಬೇಜಾರೇ ಬೇಡ.
ಹಂಗಲ್ಲದು,
ಬಿಟ್ಟು ಹೋದಕ್ಕೆ ನಾ ಮಠಕ್ಕೆ ಗಂಡನ ಕೂಡ ಜೀವನ ಮಾಡಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳ ಎಟ್ಟು ತಿಂಡಿಲೇ ಮೆರಿಬಾರ್ದಪ್ಪ ಊರಾಗ. ಆಕೆ ಸಮ ಅಲ್ಲೋ ಬೈ, ಆಕೆ ಸಂಬಂಧ ನಾವು ಕೊಡೋದು, ನಾವು ಸಿಗರೇಟ್ ಸೇದ್ ಗುಟಗ ತಿನ್ನೋಕಿನ್ನ ಬಿಟ್ಟು ಹೋದಾಕ ಇನ್ನೊಮ್ಮೆ ಬಂದು ನಿಂತು ನೋಡಿ ನಿನ್ನ ಮರಗಬೇಕಿ. ಯಾಕರ ಬಿಟ್ಟು ಹೋದ್ನಪ್ಪ ನಾ ಇವನು ಗೊಳಸಂಗ್ಯಾಗ ಅತ್ತ.
ಹಂಗಲ್ಲದು, ರಾತ್ರಿ ನಿಮಗ್ ಕುಡ್ದಿದ್ ಹೆಚ್ಚಿಗೆ ಆಗಿರ್ತೈತಿ, ನಿಷೇಧಾಗ ಸಾಯಕ್ ಹೋಗಿರ್ತೀರಿ ನೀವು.
ಹಂಗಲ್ಲಪ್ಪಿ ಅದು. ಬಾಯ್ಲಿ ಭಾಳ ಮಾತಾಡಕತ್ತಿ ಇವತ್ತು ಯಾಕ? ಹಾ
ಚಾಲು ಚಾಲು.
ಹಲೋ ಹಲೋ
ಹಾ, ಅವೇ ಬಡ ಬಡ ಹೇಳ್ರಿ. ಓಕೆ, ಧನ್ಯವಾದಗಳು. ಕಮಿಟಿ ಅವರ ಹತ್ರ ಒಂದು 5 ನಿಮಿಷ ಒಂದು ಕಾಲಾವಕಾಶ ಸರ ನಮಗೋಸ್ಕರ. ನಮ್ಮ ಆತ್ಮೀಯ ಹಿರಿಯರು, ನಮ್ಮ ವಿಜಯಪುರದ ಪೊಲೀಸ್ ಇಲಾಖೆಯಲ್ಲಿ ವೃತ್ತಿ ಮಾಡುವಂತಹ ನಮ್ಮ ಆತ್ಮೀಯ ಸಹೋದರರು ನಮ್ಮ ಜಗದೀಶ್ ಸರ್ ಅವರು, ದಯವಿಟ್ಟು ಮೂಲಿಮನಿ ಜಗದೀಶ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು.
ಹಾ, ವೇದಿಕೆ ಮೇಲೆ ಅದಾರ ಇಲ್ಲೇ.
ಇವತ್ತು ಅವರು ಹುಟ್ಟು ಹಬ್ಬ. ಆಕ್ಚುಲಿ ಇವತ್ತ ನಾವು ಖುದ್ದಾಗಿ ಕ್ವಾರ್ಟರ್ಸ್ ಹೋಗಿ ಸೂಟಿ ಮಾಡಿಸಿ ಗೊಳಸಂಗಿ ಕರ್ಕೊಂಡ್ ಬಂದಿನಿ ಸರ್ ಇವತ್ತು ಅವ್ರನ್ನ. ಅವರು ಡ್ಯೂಟಿ ಬಿಟ್ಟು ಬರಂಗಿಲ್ಲ ಅಂದ್ರು, ಬಟ್ ಇವತ್ತು ವಿಶೇಷವಾಗಿ ಗೊಳಸಂಗಿ ಒಳಗ ಇದು ಎರಡನೇ ಬರ್ಡೇ ಕಾರ್ಯಕ್ರಮ.
2 ನಿಮಿಷ.
ಪ್ರತಿ ವರ್ಷ ಬಂದಾಗ ಒಂದು ಬರ್ಡೇ ಕಾರ್ಯಕ್ರಮ ಮಾಡ್ತೀವ್ರಿ ಇಲ್ಲಿ. ಇವತ್ತ ನಮ್ಮ ಜಗದೀಶ್ ಸರ್ ಅವರ ಒಂದು ಹುಟ್ಟು ಹಬ್ಬದ ಕಾರ್ಯಕ್ರಮ.
ಹಿರಿಯ ಜೀವಿಗಳಾದರೂ ಬಹಳ ಕಲಾವಿದರಿಗೆ ಪ್ರೀತಿಸುವಂತ ಗೌರವಿಸುವಂತ ವ್ಯಕ್ತಿ, ಸರಳ ಸಜ್ಜನಿಕೆಯ ನಮ್ಮ ಜಗದೀಶ್ ಸರ್ ಅವರ 45ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಒಂದು 5 ನಿಮಿಷ ರೀ ಅಣ್ಣ.
Happy birthday to you.
Happy birthday to you sir.
Happy birthday to you.
God bless you.
ಹಾ, ಅವರಿಗೆ ನೀವು ಹಾಡ ಹಾಡಿ ವಿಶ್ ಮಾಡೋದು ಬೇಕಾಗಿಲ್ಲ, ನಾ ಹೇಳ್ತೇನೆ, ಒಮ್ಮೆ ಜೋರಾಗಿ ಚಪ್ಪಾಳೆ ಬಡ್ದು ಬಿಡಕತ್ರೆ ಅದ.
ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಮಾಡ್ರಿ, ಚಪ್ಪಾಳೆ ಹೊಡ್ರಿ.
Thank you, ಧನ್ಯವಾದಗಳು.
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡತಿ ಮೆಂಟನ್ನ.
ಲಕ್ಷ್ಮಿ.
ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ಕೇಳ್ಕೊತೀನಿ.
ಬರ್ತ್ ಬೈ, ಸಮಯ ಸಂದರ್ಭಗಳು ಬಂದಾಗ ಕಾದು ನೋಡಿ ಹೊಡಿನು ಬೈ. ಓಕೆ, ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಮಹೇಶ್ ಬೈ ಒಂದ್ ಸ್ವಲ್ಪ ಬಡ್ಡೆ ಬಡ್ಡೆ ಸಾಂಗ್ ಆಗಲ್ಲ.
ನಗುತ್ತಾ ನಗುತ್ತಾ.
Happy birthday to you.
Happy birthday to you.
Happy birthday to you Lakshmi.
High Jagadish sir.
Sir, Jagadish sir, happy birthday to you. ಇಲ್ಲ,
ಸರ್.
ಲಕ್ಷ್ಮೀ ಕಾಡತ್ತೀನಿ ನಾನು ಅದಕ್ಕಾಗಿ.
ಸೌಂಡ್.
ಪೊಲೀಸ್ ಕ್ವಾರ್ಟರ್ಸ್.
ನೋಡಿರ್ಬೇಕು ಹುಡುಗನ ಇನ್ಸ್ಟಾದಾಗ ಭಾಳ ವೈರಲ್ ಆಗತ್ತಾನೆ ಇತ್ತಿತ್ಲಾಗಿ. ಹಾ ಹಾ.
Check check check.
ಜಾಸ್ತಿ ಸುದೀಪ್ ತಳವಾರ್ ಸಾಂಗ್ ಆಡ್ತಾನೆ, ಈಗ ಅದನ್ನ ತಗೊಂಡ್ಬರ್ತಾನೆ, ಕೇಳಿ ಕೇಳಿ ಅನ್ಸಿ. ಬೆಂಕಿ ಬಸನವ್ರು ನೀವು ಆಡ್ತೀರ ಒಂದ್ ಕಡೆ.
ಆ ಟೈಮ್ನಾಗ ಇವ್ರ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರೆ ನಮ್ಗೆ ಗೊಳಸಂಗಿ ಹುಡುಗರ ಕೈಯಾಗ ಈಕಿ.
ಓಯ್ ಏನು ಮೊದ್ಲೇ ನಾನು ಮಾಸ್ ರೌಡಿ ಬೇಬಿ ಅದೀನಿ. ಹಾ.
ಲಕ್ಷ್ಮಿ ಲಕ್ಷ್ಮಿ, ಏನಾದ ಗ್ಲಾಸ್ ಮೇಲೆ ಗ್ಲಾಸು.
ಕುಯ್ ಅಂದ್ರ ಮತ್ತ. ಹಾ, ಗ್ಲಾಸ್ ಮೇಲೆ ಗ್ಲಾಸು ನಮ್ಮ
ಗ್ಲಾಸ್ ಮೇಲೆ ಗ್ಲಾಸ್, ಲಕ್ಷ್ಮಿ ಕುಡಿತಾಳೆ ಚಾಯ್ಸ್.
ಏ ಏನು?
ಏ ಅವಿ, ಏ ಲಕ್ಷ್ಮಿ, ನಿನ್ನ ಅವನು ಯಾವಾಗ ಚಾಲೂ ಮಾಡಿದೆ?
ಚಾಯ್ಸಾ?
ಅಕ್ಕಿ ಕುಡಿಯಾಕತ್ತ ಅಂದ್ರೆ ರೇಟ್ ಜಾಸ್ತಿ ಹಾಕೋದು ಹೊಂಟೈತೆ ಅದ್ರದ್ದು.
ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತು ನಾವು ಕೊಡಂಗಿಲ್ಲ.
ಲಕ್ಷ್ಮಿ?
ಹಾ.
ನೀ ಯಾವಾಗ ಚಾಲೂ ಮಾಡಿದೆ ಲಕ್ಷ್ಮಿ?
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತು ನಾವು ಹುಡುಗಿಯರ ಸೂಕ್ಷ್ಮಿ ಮನಸ್ಸು ನಮ್ದು ಆ ಥರ ಎಲ್ಲ.
ಒಟ್ಟ ಮಂದಿ ಗೊತ್ತಾಗ್ಲಾರ್ದಂಗ್ ಕುಡಿತಾರ ಬೈ ಅವರು.
ನಮ್ದು ಸೂಕ್ಷ್ಮ ಮನಸ್ಸು, ನಿಮ್ಮಂಗಲ್ಲ ನಾವು.
ನೀವು ನೋಡ್ತಿರ್ಬೇಕು, ಬಾಳ ಮಾತಾಡ್ತಾಳೆ ಎಲ್ಲಾರ್ಕಿಂತ. ಯಾ ಹೆಣ್ಮಕ್ಳು ಮಾತಾಡಲ್ಲ ನಮ್ ಸ್ಟೇಜ್ ಮೇಲೆ. ಕುಡಿದು ಬಂದಿರ್ತಾಳ್ರಿ ಆಕಿ.
ಏ, ಅಟ್ ಡೈರಿಂಗ್ ಅದ ನಮ್ದು, ಅದಕ್ಕ ಆತರ ಮಾತಾಡ್ತೀವಿ ನಾವು, ಗೊತ್ತದ?
ಗ್ಲಾಸ್ ಮೇಲೆ ಗ್ಲಾಸ್ ನಮ್
ಲಕ್ಷ್ಮಿ ಕುಡಿತಾ ಒರಿಜಿನಲ್ ಚಾಯ್ಸ್.
ಚಾಯ್ಸ್.
ನಿಮ್ ಕಡೆ ಒರಿಜಿನಲ್ ಚಾಯ್ಸ್ ಅಲ್ಲ, ಬ್ರ್ಯಾಂಡ್ ಅಲ್ಲ. ಏ ಇರು ಜಮಖಂಡಿ.
ಗ್ಲಾಸ್ ಮೇಲೆ ಗ್ಲಾಸ್ ಲಕ್ಷ್ಮಿ ಕುಡಿತಾಳು.
ರೊಕ್ಕ.
ಆತ್ಮೀಯ ಸೋದರ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲರ ಒಡ ಹುಟ್ಟಿದ ಸಹೋದರ ಬೆಂಕಿ ಬಸನವರಿಂದ ಒಂದು ಸೊಗಸಾದ ಗೀತೆ ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ಈಗ ತಾನೇ ಒಂದು 12 ದಿವಸ ಏನಾಯ್ತು ಸಾಂಗ್ ಬಿಟ್ಟು, ತುಂಬಾನೇ ಓಡ್ತಿದೆ ಈ ಉತ್ತರ ಕರ್ನಾಟಕದಲ್ಲಿ. ನಿಮ್ಮ ಸಪೋರ್ಟ್ ಯಾವತ್ತೂ ಹೋಯ್ತಿರ್ತಕ್ಕಂಥ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ, ದಯವಿಟ್ಟು ಇನ್ನೂ ಯಾರು ಆ ಗೀತೆನ ಕೇಳಿಲ್ಲ, ದಯವಿಟ್ಟು ಎಲ್ಲರೂ ಒಂದ್ಸಲ ನಮ್ಮ ಬೆಂಕಿ ಬಸನವರ ಸಾಂಗ್ ಅನ್ನು ಕೇಳಬೇಕಂತ ಕೇಳ್ತಾ ಇದ್ದೀವಿ. Track song. Shri Banashankari ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಇದು ನಾಡಿನ ಹೆಸರಾಂತ ವಾದ್ಯಗೋಷ್ಠಿ, ಇದು ಅಪ್ಪಾಜಿ ಮೆಲೋಡೀಸ್ ಕಲಾ ತಂಡ ಅಂತ ಹೇಳ್ತಾ, ಓಕೆ.
ಹಲೋ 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 ಹಲೋ. ಹಾ, ಎಲ್ಲ ಗೀತೆಗಳನ್ನ
ಹಲೋ.
ಜನರ ಸಮ್ಮುಖದಾಗ ಗೊತ್ತಾಗ್ತದೆ.
ಬೈ, ಹೇಳ್ಬಿಡ್ಲ ಬೈ? ನೋಡವ, ಅದು ಗಂಡ್ಮಕ್ಳ ಪರ್ಸನಲ್ ಅದ.
ಬ್ಯಾರೇನ ಐತೆ ಅಂದಂಗ ಅದ. ಹಾ, ಮಾತನಾಡಿದರು ಮುತ್ತು ಮಾಡಿದರು ಮರಿ ಬರುವುದಿಲ್ಲ.
ಅದು ಬ್ಯಾರೇನೇ ಐತಿ. ಕೊಡಲಿ ನೀವು ಆಕಿ ತಂಗಿ ಏನ ಹೇಳ್ತಾಳ ಕೊಡ ಅವ್ರ ತಂಗಿ.
ಬುಲೆಟ್ ಚಾವಿ ಹಾಕ್ರಿ, MH ಕ ನಡೀರಿ.
ಅವ್ರ ಯಾಕೆ ಹೋಗ್ಬೇಕು ಹೊಸರು? ಏ ಬಿ, ಏಯ್ ಬಾಯ್ಲೆ. ಅಲ್ಲ, ಬುಲೆಟ್ ಚಾವಿ ಅವ್ರ ಯಾಕೆ ಹಾಕ್ಬೇಕು? ಅವ್ರ ಯಾಕೆ ಹೋಗ್ಬೇಕು?
ಅದು ಒಂದ್ ತಿಳಿಯಾಕತ್ತಿಲ್ಲ, MH MH ಅಂತೀರ, ಅದು ಏನ್?
ಏನಪ್ಪಾ, ಮಹಾರಾಷ್ಟ್ರದಾಗ ಏನ್ರ ಇಟ್ಟಿವ ಮತ್ತ?
ಸರ್, ಇಲ್ರಿ, ಅಲ್ಲಿ 2 ಎಕರೆ ಜಾಗ ಐತ್ರೆ.
3 ಎಕರೆ ಹೊಲ ಇಟ್ಟಂಗ ಅದಾನ ಇವ, ಯಾಕೋ ನನಗ.
ಓಕೆ, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ಆತ್ಮೀಯ ಸಹೋದರರು.
ಹಾ, ಬೆಂಕಿ ಬಸಣ್ಣ, ನಾನು ಒಂದು ಗೀತೆಯನ್ನು ತಗೊಂಡ್ಬರ್ತಾ ಇದ್ದೀವಿ, ಕೇಳಿ. ಇಲ್ಲ ಅಣ್ಣ, ಏನೋ ನನ್ನ ಜೋಡಿ ಹಾಡೋಣ ನೀವತ್ತ ಬಾಣ ಹಾಡೋಣ.
ಓಕೆ, ಕೇಳಿ ಈಗ ಒಂದು ಅದ್ಭುತವಾದ ಗೀತೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಅದ್ಭುತವಾಗಿ ಧ್ವನಿ ನೀಡಿರುವಂತಹ ನಮ್ಮ SK sounds Basavana Bagewadi ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ಅಂತ ಹೇಳ್ತಾ.
ಹಾ, ನಾ ಏನ ಮಾಡಿನಿ ಕೆಡಕ, ನನ್ನ ಯಾಕ ಮಾಡಿದ್ದು ಕುಡುಕ, ಆ ಗೀತೆನ ತಗೊಂಡ್ಬರ್ತಾ ಇದ್ದೀವಿ. ಹಲೋ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ಆ ಗೀತೆ ಹಾಡೋಣ್ರಿ. ಹಾ, ಆ ಗೀತೆನ ಕೇಳಿ ಕೇಳಿಸಿ.
ಈಗ ಒಂದು ಅದ್ಭುತವಾದ ಗೀತೆ ಸುರೇಶ್ ಇಂಚಗೇರಿ ಮತ್ತು ತೃಪ್ತಿ ಅವರ ಕಂಠ ಸಿರಿಯಲ್ಲಿ ಅಂತ ಹೇಳ್ತಾ, ಈ ಗೀತೆ ನಂತರ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ DKD, ಸಾರಿ, DKD ಖ್ಯಾತಿಯ ನಮ್ಮ ಸಂಜನಾ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ. ಏ ಬರ್ಬೆ, ಏ ಬಾಯಿ ಬಾ.
ಹಾ, ಒಟ್ಟ ಲೇಟ್ ಮಾಡ್ಬಿಡ್ರಿ. ಮೊದಲ ತಂಡಿ ಕಡಿಮೆ ಐತಿ ವರ್ಷ, ಹೋದ ವರ್ಷ ಮೈಕ್ ಹಿಡಿದು ವಜ್ಜಾಗಿತ್ತು. ನಿಜವಾಗಿ ರೀ, ಈ ಭಾಗದಾಗ ಕಾರ್ಯಕ್ರಮಗಳು ಬಹಳ ನಮಗ ಈ ಭಾಗದಾಗ ಬಹಳಷ್ಟು ಜನ ಜೀವನ ಕಟ್ಟಿಕೊಟ್ರಿ. ನಿಮ್ಮೆಲ್ಲರಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀವಿ ಅನ್ನೋ ಕಲಾವಿದರು. ಯಾಕಂದ್ರೆ ಎಲ್ಲ ಊರಾಗೂ ಎಲ್ಲ ರೀತಿ ನಮಗೆ ಪ್ರೀತಿ ಅಭಿಮಾನ ಸಿಕ್ಕದ ಈ ಭಾಗದಾಗ. ಪ್ರತಿಯೊಬ್ಬರು ಇಲ್ಲಿ ಕೂಡಿರಿ. ಹಿರಿಯರ ನನಗೆ ಬಹಳ ಆತ್ಮೀಯರು ಇರ್ತಕ್ಕಂಥವ್ರು ಎಲ್ಲರೂ ಇಲ್ಲಿ ಬಂದಿರಿ. ಕಲ್ಲೋಣ ಆಗಿರ್ಬೋದು, ಮಂಜನಾರಾಗಿರ್ಬೋದು, ಈ ಊರಿನವ್ರು ನಮ್ಮ ಮೆಂಬರ್ ಸರ್ ಅದಾರ, ಎಲ್ಲಿ ಹೋದ್ರ ಅನ್ನಾರ ಅವ್ರು ಒಟ್ಟರು ಈ ಊರಾಗ. ಅದ್ರಾಗ ವಿಶೇಷವಾಗಿ ಸರ ಗೊಳಸಂಗಿ ಭಾಗದಾಗ ನನ್ನ ಅಭಿಮಾನಿ ದೇವರುಗಳು ಅನ್ನೋಕಿನ ನನ್ನ ಒಡಹುಟ್ಟಿದವರು ಅಣ್ಣರು, ನಮ್ಮ ಬಸಣ್ಣ, ಶ್ರೀಶೈಲಣ್ಣ, ನಮ್ಮ ಅನಿಲ್ ಸರು, ನಮ್ಮ ಕಿರಣ್ ಹುಲಿಯಲ್ಲಿ ಐತೆ ಕಾಣುವಲ್ಲ ಅದೊಂದು ಇವತ್ತ. ಹಾ, ಇಲ್ಲೇ ಐತೆ ನೋಡ್ರಿ. ಬಹಳ ಪ್ರೀತಿ ಅಭಿಮಾನ್ರಿನ. ಏನೋ ಒಂದು ಕಷ್ಟ ಅಂತಿದ್ರು ಕೂಡ ನಾ ಎಲ್ಲೇ ಇರ್ಲಿ ಹೆಂಗ ಇರ್ಲಿ ಎನಿ ಟೈಮ್ ಎನಿವೇ ಬರ್ತಕ್ಕಂಥ ಸ್ನೇಹಿತರಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಭಿಮಾನಿ ಅಂದ್ರೆ ನಿಜವಾಗಿ ಆ ದೇವ್ರು ನಾನು ಮೆಚ್ಚಂಗಿಲ್ಲ. ನೀವು ನನಗೆ ಯಾವತ್ತಿದ್ರು ಅಣ್ಣಾರು, ಒಡ ಹುಟ್ಟಿದವರು ನನ್ನ ಸ್ನೇಹಿತರ ನೀವು ಅಂತ ಹೇಳ್ತಾ, ಈಗ ಖ್ಯಾತ ಗಾಯಕರು ನಮ್ಮ 250 MH brand ಖ್ಯಾತಿಯ ಸುರೇಶ್ ಚಿಂಚೇರಿ ಅವರ ಕಂಡು ಸಿರಿಲಿ ಒಂದು ಅದ್ಭುತವಾದ ಗೀತೆ. ಏ ಚಾಲು ಮಾಡೆ. ಏ ನಿಂದಲ್ ತಡಿ.
ಯೂಟ್ಯೂಬ್ದವರು ನೋಡ್ಕೊಂಡು ಮಾಡ್ಕೊಂಡು ಹಾಕ್ರಿಪ್ಪ, ಏನೇನಾರ ಮಾತಾಡಿರ್ತೀವಿ ಮತ್ತ. ಹಾ, ಫಸ್ಟಿಗೆ ಮಾತಾಡೋದು ಹಾಕಿರಿ ಮತ್ತ.
ಇಲ್ಲ ಹಾಕ್ರಿ ನಡೀತೈತಿ.
ಮುಖ್ಯವಾಗಿ ನಂದ್ರಿ ಮತ್ತ.
ಇಲ್ಲ ಏನೋ ಮಾತಾಡಕತ್ತಿರ್ಲಕ್ಕಿ.
ಸಿರಿ ಸಂಪತ್ತು ಒಳ್ಳೆ ಒಳ್ಳೆ ಸುಂದರವಾಗಿರೋ ಹುಡುಗಿ ಸಿಗ್ಲಿ.
Thank you.
ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು ನೀವು. ಆ ಮತ್ತೆ ನಿಮ್ ನಿಮ್ ಲವರ್ ಮೇಲೆ ಆಣಿ ಮತ್ತ.
Okay, thank you. ಯಾರು ಹೊಡಿಬೇಡ್ರಿ ನಾ ಚಪ್ಪಾಳಿ.
ಯಾಕ?
ಆ ಲವರ್ ಇರೋದ್ರಿಂದ ನಾವು ಊರಾಗ ಏನಾವತ ಅನಾವತ ಜಗಳ ಆಗತ್ತಾವ.
ಓ ಅಣ್ಣ, ನಿಮ್ ನಿಮ್ ಲವರ್ ಮೇಲೆ ಆಣಿ ಇಟ್ಟಿನ, ನಿಮಗ್ ಮನ್ಸಿಗೆ ಬೇಜಾರಾಗತ್ತಿಲ್ಲ?
ಅಲ್ಲ, ಇನ್ನೊಂದು ಹೊಸ ದಂದಿ ಇವತ್ತ.
ಏನದು?
ಚಪ್ಪಾಳಿ ಹೊಡಿದ್ರಿಂದ ಹೊಸ ಹೊಸ ಹುಡುಗಿಯರ್ ಸಿಗ್ತಾರ.
ಹಾ ಹೌದು ಮತ್ತ.
ಅಂದ್ರ ನಮ್ಮ ಹುಡುಗಿಯರ್ ಸಿಕ್ಕರೆ ನಿಮಗೆ ಬರೀ ಮುದುಕರು ಸಿಗ್ತಾರನ.
ಏ ಏ ಹಂಗಲ್ಲ, ಅಂದ್ರ ಹೊಡಿರಿ ಅಷ್ಟು ನಿಮ್ಗ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಾತೀನಿ.
ಈಗ ನಿನಗೆ ನಿನ್ನ ಸಂಬಂಧ ಎಷ್ಟು ಮಂದಿ ಚಪ್ಪಾಳಿ ಹೊಡಿತಾರ ಹೊಡಸು.
ಅಕ್ಕ ಅವ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ.
ಯಾವ ಸಾಕ್ ಬಿಡ್ರಿ, ಇನ್ನ 2 ದಿನಕ್ಕೆ ಜಾತ್ರೆ ಮುಗಿತೈತಿ, ರೊಟ್ಟಿ ಪಟ್ಟಿ ಮಾಡ್ಬೇಕು.
ಅಂದ್ರ ರೊಟ್ಟಿ ಮಾಡೋದ್ ಕೈ ನಮ್ದು.
ನಂಬುದು ನೋಡ ಏ ಅವಿ, ನಮ್ಮ ಹುಲಿಗಳು ಹೆಂಗ ಬರುತ್ತ ನೋಡಿ ಈಗ ಸಿಂಹ ಗರ್ಜನೆ.
ಹಾ ಅಕ್ಕ ಅವ ಒಂದ್ಸಲ ನೀವು ಜೋರಾಗಿ ಚಪ್ಪಾಳೆ ಕೊಡ್ರಿ, ಅವ್ರಿಗಿನ್ನ ಸೌಂಡ್ ಜಾಸ್ತಿ ಬಂದಿರ್ಬೇಕು ನಮ್ದು.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏನಿಲ್ಲ, ಇಲ್ಲೇ ಅದಾರ ಒಂದ್ಸಲ. ಯಾಕಂದ್ರ ರೊಟ್ಟಿ ಮಾಡಿ ಮಾಡಿ ನಮ್ದು ಕೈ ಬ್ಯಾನ್ ಆಗಿರ್ತಾವ ಅದಕ್ಕ.
ಅವಿ ಅವ್ರು ಮಾಡಿರ್ಬೋದು, ನೀ ಯಾವ ಮಾಡಿ ಅವಿ?
ಏ ನಾವು ಕೆಲಸ ಎಲ್ಲ ಮಾಡಿ ಬಂದಿರ್ತೀವಿ.
ಯಾ ಕೆಲಸ?
ನಾವೇನು ನಾವು ಹೊಲ್ದಾಗ ಸದಿ ತೆಗೆದ್ ಕೆಲಸ ಮಾಡ್ತೀವಿ.
ಯಾವ ಹೊಲ್ಲಾಗ?
ಅಣ್ಣ ಇಲ್ಲ ಅಣ್ಣ, ಕಬ್ಬದಾಗ
ಕಬ್ಬಿನ್ಯಾಗ ಸೆದಿ ತೆಗಿತಿ?
ಎಲ್ಲ ಅಲ್ಲಿ ಎಲ್ಲ ಜಾಸ್ತಿ ಹುಲ್ಲು ಇರ್ತಾವ ಅಷ್ಟೇ.
ಕಬ್ಬಿನ್ಯಾಗ
ಹಾ, ಕಬ್ಬನ್ಯಾಗ ಕರ್ಕಿ ಕರ್ಕಿ ಇರ್ತಾವಲ್ಲಿ, ಕೆಳಗ್ ಬಿದ್ದಿರ್ತಾವಲ್ಲ ಈ ತರ.
ಬೈ ಕಬ್ಬಿನ್ಯಾಗ ಹೋಲಿ. ಗೊಳಸಂಗಿಗೆ ಅತಿ ಹೆಚ್ಚು ಏನ್ ಬೆಳಿತಾರ ಗೊತ್ತನ? ಏ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಅವಿ ಬ್ಯಾಡ, ಪ್ರಾಸ ಬಾಳ ಚಂದ ಬರ್ತಾವು.
ನೋಡ್ ನಮ್ಮ ಅಣ್ಣಂದ್ರ ಹೇಳಾಕತ್ತಾರ ನನ್ ಸಪೋರ್ಟಿಗೆ. ನೋಡ್ ನಮ್ಮ ಅಣ್ಣಂದ್ರ ಎಷ್ಟ್ ಚೆನ್ನಾಗ್ ನಿಂತಾರ ಅಲ್ಲಿ.
ಇಲ್ಲೆಲ್ಲ ಗೊಳಸಂಗ್ಯಾಗ ಏನ್ ಬೆಳಿತಾರ ಹೇಳ?
ಏನದು? ಉಳ್ಳಾಗಡ್ಡಿ. ಉಳ್ಳಾಗಡ್ಡಿನೇ ಅಕ್ಕ.
ಅಣ್ಣ ನಿಂಗ್ ಸುಳ್ಳು ಹೇಳತ್ತಾನವಿ.
ಯಾಕೆ ಸುಳ್ಳು ಹೇಳತ್ತಾನ? ಇಲ್ಲ ಅಕ್ಕ, ಏನ್ ಬೆಳಿತಾರಕ್ಕ?
ಇಲ್ಲಿ ಬ್ಯಾರೆ ಬೆಳಿತಾರ.
ಯಾವ ಏನ್ ಬೆಳಿತಾರ?
ತತ್ತಿ ತತ್ತಿ.
ಏ ತತ್ತಿ ಅಲ್ಲ,
ಮತ್ ನೀ ಏನ ಅವಿ ಹಿಂಗ್ ಮಾಡಾತಿಯಲ್ಲ ರೀ?
ಅದು ಉಳ್ಳಾಗಡ್ಡಿ ಅಂದಲ್ಲ ಅಣ್ಣ, ಅದಕ್ಕೆ ಹಿಂಗ್ ತೋರ್ಸಾತಿನ.
ಹೌದನ? ಮತ್ ಮೂಲಂಗಿ ಅಂದ್ರೆ ಹೆಂಗತ್ತಾರ?
ಮುಲ್ಲಂಗಿ ಉದ್ದಿರ್ತಾವು.
ಆಹಾ ಅವಿ ಸಾಕ್ ಬಾ, ಸಾರ್ಥಕ ಆತ ಬಾ. ನಿನ್ನ ಆರ್ಕೆಸ್ಟ್ ಪೀಣ್ಯಾಗ ಕರ್ಕೊಂಡ್ ಅಡ್ಯಾಡದಕ್ಕೂ ಸಾರ್ಥಕ ಆತ. ಹೋಲಿ, ಮೂಲಂಗಿ ಎಲ್ಲಿ ಬೆಳಿತಾರ ಗೊತ್ತನ?
ಮುಲ್ಲಂಗಿ ಭೂಮಿ ಒಳಗು ಬೆಳಿತಾರ.
ಸೌತೆಕಾಯಿ,
ಸೌಂತಿಕಾಯಿ ಅದಕ್ಕ ಬೆಳ್ಳಿ ಉದ್ದ ಉದ್ದ ಬೆಳ್ಳಿ ಇರ್ತೈತಿ.
ತೊಂಡೆಕಾಯಿ.
ತೊಂಡಿಕಾಯಿ ಗಿಡದೆಲ್ಲ ಹತ್ತಿರ್ತಾವಲ್ಲ ಅವು, ಇದು ಬಳಿ ಬಳಿ. ಆ ಗಜರ್ಕಾಯಿ ಅಲ್ಲ ಅಕ್ಕ ಅಣ್ಣ, ಅವನು ಭೂಮಿ ಒಳಗಿರ್ತಾವ.
ಅಣ್ಣ ಬರೇ ಗಜರ ಬೆಳ್ದಾನ.
ನನಗೆಲ್ಲ ಗೊತ್ತೈತಿ, ನಾನು ರೈತರ ಒಳ ಮನಿ ಒಳಗ್ ಹುಟ್ಟದಕ್ಕಿದೀನಿ ನಾ.
ನೀ ಏನ್ ರೈತರ ಮನ್ಯಾಗ ಹೊಡಿತೀವಿ?
ನಮಗೆಲ್ಲ ಗೊತ್ತಿರ್ತೈತಿ, ಹೌದಿಲ್ಲ ಅಣ್ಣ?
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನಾ ಇಷ್ಟು ದಿನ ಕಬ್ಬಿಗೆ ಬೆಂಬಲ ಬೆಲೆ ಇರಲಿಲ್ಲ, ಈಗ ಗಾಂಜೋಳಿಗಿಲ್ಲ, ಎಷ್ಟೋ ಸರಿ ಉಳ್ಳಾಗಡ್ಡಿಗಂತೂ ಇಲ್ಲ ಇಲ್ಲ. ರೈತರು ತೊಗೊಂಡು ಮಾಲ್ ನಡುರೋಡ್ನಾಗ ಇಟ್ಟು ಬರೋಲ್ಲ ಯಾಕೆ ಬಂದಾವ ಈಗ. ಹಿಂಗಾಗಿ ಜಗತ್ತಿನಾಗ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ಬಿತ್ತುದು ಬೆಳೆದು ಬಿಟ್ಟು ಬಿಡ್ಬೇಕಂತ ಮಾಡೀವಿ.
ಏನಾಗೈತಿ? ಯಾಕ?
ಅಂದ್ರೆ ಹೊಟ್ಟಿಗೆ ಮಣ್ಣು ತಿಂದಿಂದರ ಗೊತ್ತಾಕೈತೆ ರೈತರಿಗೆ ಏನು ಎಷ್ಟು ಬೆಲೆ ಐತಿ ಭೂಮಿ ಮ್ಯಾಗ ಅನ್ನೋದರ.
ಏ ಏ ಸಾಕ್ ಸುಮಾರು. ಇವ್ರೇನ್ ಹೆಂಗೆ ಹೊಲ ಕೆಲಸ ಮಾಡ್ತಾರ ಅನ್ಕೊಂಡ್ರ? ಇಲ್ಲೆಲ್ಲ ಕುಂತಾರ ಹೊಲ ಕೆಲಸ ಮಾಡ್ತಾರನ?
ಅವಿ ನಾ ನಮ್ಮ ಹುಡುಗರಿಗೆ ಹೇಳೋದು ಒಂದ ಮಾತು ಅಣ್ಣ, ಒಂದು ಮಾತು ಹೇಳ್ಬಿಡ್ತೀನಿ, ಕ್ಲಿಯರ್ ಕೇಳ್ಕೊಂಬಿಡ್ರಿ.
ಹಾ, ಏನದು?
ನೌಕರಿ ಸಿಗುತ್ತಂತ ಯಾವತ್ತೂ ಓದಕ್ ಹೋಗ್ಬೇಡ್ರಿ.
ಮತ್ತ
100 ಮಂದಿಯಾಗ ಒಬ್ರಿಗಿಬ್ಬರಿಗೆ ನೌಕರಿ ಸಿಗುತ್ತ ವಿನಃ 100 ಮಂದಿಗೂ ನೌಕರಿ ಸಿಗಂಗಿಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆನ ಭೂಮಿ ತಾಯಿಗೆ ಉಪಯೋಗ ಮಾಡ್ಕೊಂಡು ಚಿನ್ನದಂತ ಬೆಳೆ ತೆಗಿರಿ. ನಾಳೆ 10-10 ಮಂದಿ ಕೊಡೋಡು ಸಾವುಕಾರ ನೀವು ಹಾಕಿರಿ. ಮತ್ತೆ
ಈಗಿನ ಹುಡುಗಿಯರೆಲ್ಲ ಓದ್ ಕಲ್ತವ್ರಿಗೆ, ನೌಕರಿ ಮಾಡ್ದವ್ರಿಗೆ ಅಷ್ಟ ಅಲ್ಲ.
ನೀ ನೌಕರಿ ಅವ್ನ ಲಗ್ನಕ್ಕಿಲ್ಲ, 2 ಲಕ್ಷ ಪಗಾರ ಬೇಕಿಲ್ಲ?
ಹೌದು. ಹೌದು.
ಒಂದು ಅಪ್ಪ ಕೊಟ್ಟಿದ್ ಮಾತು ಹೇಳ್ತೀನಿ, ನಾನು ನಡೆಸ್ಕೊಡ್ಬೇಕು ನೀ.
ಏನದು?
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ನೌಕರಿದವನೇ ಮದುವೆ ಆಗ.
ಆಗಿದ್ರ? ಹೌದು.
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ರೈತರು ಬೆಳೆದಿದ್ದ ಅನ್ನ ಊಟವನು ಬೇಡ, ಹೌದಲ್ಲ?
ಆಗಿದ್ರ? ಏ ಹಂಗ್ಯಾಂಗ ಬರ್ತೈತ್ರಿ? ಮತ್ ನಾವೇನ್ ತಿನ್ನೋನು? ರೊಕ್ಕ ಕೊಡಂಗಿಲ್ಲ, ನಾವು ರೊಕ್ಕ ಕೊಡ್ ತಗೊಂತೀವಿ.
ಅದನ್ನ ಹೇಳುದಪ್ಪಿ, ನಿನ್ನ ಗಂಡಗ ಕೋಟಿ ಇದ್ರೇನು 2 ಕೋಟಿ ಇದ್ರೇನು, ಏ ಅವಿ ಭೂಮಿ ಮ್ಯಾಗ ಬದುಕಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂದು ಬದುಕಬೇಕ ವಿನಃ ಮಣ್ಣು ತಿನ್ನಕ್ ಆಗೋದಿಲ್ಲ ಯಾರಿಗೂ.
ಹಾ ಅಣ್ಣ, ಇಲ್ಲಿ ರೈತರ ಮಕ್ಳು ಎಷ್ಟ್ ಜನ ಇದ್ರಿ? ಕೈ ಎತ್ರಿ.
ಯವ್ವ ಯವ್ವ, ಅಪ್ಪ ಅಮ್ಮ ಹೊಲ ದುಡ್ಯಾಕ ಹಚ್ಚಿ ನೀವು ಹೊಲ ಕೆಲಸ ಮಾಡು ಮುಗುಗಳ ಇವು.
ಅಣ್ಣ ದಯವಿಟ್ಟು ಒಂದು ಮಾತು ಇನ್ನೊಂದು ಹೇಳ್ತೀನಿ, ಕೈವಿಟ್ಟು ರಿಕ್ವೆಸ್ಟ್, ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಈ 17, 18, 16, 15, 14 ವರ್ಷದ ಹುಡುಗರು, 20, 21, 22 ವರ್ಷದ ಹುಡುಗರು ಭಾಳ ಮಂದಿ ಬಂದಿರಣ.
ಹಾ.
ನಿಮ್ಮ ಕಾಲಿಗೆ ಬೀಳಂದ್ರು ಬೀಳ್ತೀನಿ ಬೈ. ಈ ವೇದಿಕೆ ಮ್ಯಾಗ ನೀವು ಓಡಿಸುವಂಥ ಗಾಡಿ ಮ್ಯಾಗ ನಿಮಗೆ ಕಾಳಜಿ ಇರಲಿ. ನಿಮ್ಗೆ ಅಲ್ಲಿಗೂ ನಿಮ್ಮ ಮನ್ಯಾಗ ತಂದೆ ತಾಯಿಗೋಸ್ಕರ ಗಾಡಿ ಓಡಿಸೋ ಹುಷಾರಾಗಿ ಓಡಿಸ್ರಿ. ಭಾಳ ರಫ್ ಆ್ಯಂಡ್ ಟಫ್ ಗಾಡಿ ಹೊಡಿಬೇಡ್ರಿ. ನಿನ್ನೆ ನನಗೆ ಆ ಘಟನೆ ನೋಡಿ ನಿಜವಾಗಿ ಅಣ್ಣ ಆ ಕ್ಷಣಕ್ಕೆ ಆ ತಂದೆ ತಾಯಿ ದುಃಖ ಏನಿರ್ಬೋದು ಅನ್ನೋದು ಭಾಳ ನಿಜವಾಗಿ ಅದು ಸಹಿಸಲಾಗ ಆಗ್ಲಾರ್ದಂಥ ನೋವು. ದಯವಿಟ್ಟು ಅಣ್ಣ, ಬೈಕ್ ಮ್ಯಾಗ ಭಾಳ ಮಂದಿ ಬಂದಿರು ದೂರ ದೂರಿಂದ ಕಾರ್ಯಕ್ರಮ ನೋಡಕಣ. ಹೋಗೋದು ಇನ್ನೂ ಒಂದು ತಾಸು ಲೇಟ್ ಅಲ್ಲ ಅಣ್ಣ. ದಯವಿಟ್ಟು ನಿಧಾನಕ್ಕೆ ನಿಮ್ಮ ನಿಮ್ಮ ಮನೆ ಸೇರಿನ. ನಿಮಗೋಸ್ಕರ ನಿಮ್ಮ ತಾಯಿ ತಂದೆ ಬಂಧು ಬಳಗ ಅಕ್ಕ ತಂಗಿ ಕಾಯ್ತಿರ್ತಾರೆ ಮನ್ಯಾಗ. ದಯವಿಟ್ಟು ಗಾಡಿ ರ್ಯಾಶ್ ಹೊಡೆದು ನಮ್ಮ ಜೀವಕ್ಕೆ ಧಕ್ಕೆ ತಂದುಕೊಂಡು ಮನೆಯನ್ನರಿಗೆ ನೋವು ಕೊಡುವಂತ ಕೆಲಸ ನಮ್ಮ ಹುಡುಗರು ಮಾಡಬೇಡ್ರಿ ಅಂತ ಹೇಳ್ತಾ, ಈಗ ಕೇಳಿ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ. ಖ್ಯಾತ ಗಾಯಕರು ಆತ್ಮೀಯ ಸಹೋದರ ನಮ್ಮ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ನೀ ಕುಂದ್ರ ಪಾಳೆ ಮುಗ್ದೈತಿ ನಂದು.
ಹಲೋ ಹಲೋ, ನಮ್ಮ ಉತ್ತರ ಕರ್ನಾಟಕದ ಅಳು ಗಾಯಕ ವೀರ ಜಮಖಂಡಿ.
ಯಾರ
ಫೀಲಿಂಗ್ ಅಂದ್ರೆ ಏನು? ಅಳುದಲ್ಲ,
ಕ್ರೈ ಅಂದ್ರೆ ಏನ
ನಗುದು.
ಅಣ್ಣ? ಕ್ರೈ ಅಂದ್ರೆ ನಗೋದತ್ ನೋಡಿ.
ಏ ಕ್ರೈ ಅಂದ್ರೆ ಅಳುದು. ಏ ಅಳುದು ಅಂದಿನ ನಾನು, ಕರೆಕ್ಟ್ ಅಂದಿನ.
ಆಕೆ ಸಾಲಿಯಲ್ಲಿ ಕಲ್ತಾಳಣ್ಣ, ಆಕಿನ ಮುಂದೆ ಮಾತಾಡತ್ತೀನಿ. ಹಾ,
ಏ ಡಿಗ್ರಿ ಅದಿಪ್ಪ, ನಾನು ಡಿಗ್ರಿ ಕಲ್ತೀನಿ. ಹಾ.
ಗೊತ್ತಾಗೈತಿ ನೀ ಎಲ್ಲಿ ಡಿಗ್ರಿ ಕಲ್ತಿ ಅನ್ನೋದು. ಹಾ, ಅಲ್ಲೇ ಮಾಸ್ತರ್ ಜೋಡಿನೇ ಮದುವೆ ಆಗಿಲ್ಲ.
ಓಕೆ ಸೌಂಡ್
ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಒಂದು ಗೀತೆನ ತೆಗೆದುಕೊಂಡು ಬರ್ತಿದ್ದೀವಿ ತಂಡದ ಹೆಮ್ಮೆ ಗಾಯಕಿ ಲಕ್ಷ್ಮೀ ವಿಜಯಪುರ್ ಜೊತೆಗೆ ಆತ್ಮೀಯ ಸೋದರ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಳವರಿಂದ ಒಂದು ಗೀತೆ ತಾವು ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ.
ಎಲ್ರು ಹೆಂಗದ್ರಿ ನಾ ಹುಲಿಗಳ?
ಹಲೋ.
ಸತತವಾಗಿ ಎರಡನೇ ಬಾರಿಗೆ ಗ್ರಾಮದ ಆರಾಧ್ಯ ದೇವತೆ ಆದಿಶಕ್ತಿ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವಕ್ಕ ನಮ್ಮ ಕಲಾ ತಂಡವನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಊರಿನ ಗೊಳಸಂಗಿ ಗ್ರಾಮದ ಸರ್ವಧರ್ಮದ ಹಿರಿಯರಿಗೂ, ಗೆಳೆಯರ ಬಳಗದವರಿಗೂ, ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳು.
ಹಲೋ
ನಿಮ್ಮ ಪ್ರೀತಿಗೆ ಯಾವತ್ತೂ ಕಲಾವಿದರು ಚಿರೋಣಿಯಾಗಿರ್ತೀವಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಹಲೋ ಹಲೋ, ನೀವು ಆರಾಮಿದ್ದೀರ ಅದು ಕೇಳಂಗಿಲ್ಲ ನಾನು, ಆದ್ರೂ ನೀವು ಬಿಂದಾಸ್ ಆಗಿದ್ದೀರಿ, ಒಂದ್ ತಿಂಡಿಲೇ ಇದ್ದೀರಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೀವು. ಆ ಕಡೆ ಅಂದ್ರು ಸಿಕ್ಕಾಪಟ್ಟೆ ಜನ ಕುಂತೀರಿ, ಗೊತ್ತಾಯ್ತು.
ನೋಡ ಮ್ಯಾಗ ನೋಡ ಹೇವಿ
ಹಾ ಅದೇ ಅಲ್ಲ, ಹೌದು
ದೋಸ್ತಿ ಅಂತ ಏನ್ ಕೇಳ್ತಿಲ್ಲ ಅದ ನೋಡು ದೋಸ್ತಿ, ಒಬ್ಬವನಿಂದ ಒಬ್ಬ ಕೊಂಗರು
ಅಲ್ಲ, ಅದೇ ಹುರುಪ್ನಾಗ ಮತ್ ತಳಗಿಳಿ ಬಿದ್ದಿಗಿದ್ದೀರಿ ಅಂತ ನನಗ್ ಭಯ ಆಗತೈತಿ.
ಲವ್ ಅನ್ನೋ ತೆಗ್ನ್ಯಾಗ ಬಿದ್ದೀವಂತ ಇದೇ ಲೆಕ್ಕ ಅಣ್ಣ.
ಒಂದ್ಸಲ ಜೋರಾಗಿ ಕೂಗೊಡ್ರಿ, ಇಲ್ಲಾಂದ್ರೆ ಚಪ್ಪಳೆ ಹೊಡ್ರಿ.
ಎಲ್ರು ಆರಾಮದ್ರಿ ಹುಲಿಗಳ? ನೀವ್ ಹೆಂಗದ್ರಿ ವಾ ಆಧಾರ್ ಕಾರ್ಡ್ ಮಂದಿ?
ನಾವು ಆರಾಮಾಗಿದ್ದೀವಿ, ಟ್ರಿಪ್ ಮಾಡ್ಕೊಂತ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳಂತ ಹೇಳ್ತಾ ಹಾಡೋಣ್ರಿ. ರೆಡಿ ಅದಿರಿ? ಹಾ, ಹಚ್ಚ ಅಭಿ, ಇದ ಖುಷಿಯಾಗ.
ಹಲೋ.
ಹಾ, ನೀ ತಿಂಡಿಯಲ್ಲಿ ಚಾಲು ಮಾಡ್ಬೈ.
ನಾನು ನಿಮ್ಮ ಪ್ರೀತಿಯ ಗಿಡ್ಡ ಖ್ಯಾತಿಯ ಯುಕೆ ಗಾಯಕಿ ತೃಪ್ತಿ ಎನ್ಕೆ ಅಂತ ಧಾರವಾಡಲಿಂದ ಬಂದೀನಿ. ಏನ್ ಕ್ರೇಜ್ ಇಲ್ಲ ಏನ್ರಿ? ಅಲ್ಲಿ ಮ್ಯಾಲ್ ಕುಂತವ್ರು, ಅಲ್ಲಿರೋರು ಹೆಂಗ್ ಕಾಣ್ತೀನಿ ನಿಮ್ ಕಣ್ಣಿಗೆ? ಧಾರವಾಡ ಪೀಡದಂಗ ಕಾಣುವಲ್ಲ. ಓಕೆ, ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮೊದಲು ಒಂದು ಭಕ್ತಿಗೀತೆ ತರೋಣ. ಆಮೇಲೆ ಮಾಮೂಲಿ ನಮ್ಮ ಜಾನಪದ ಅದಾವ್ರಿ ಕೇಳುವ. ನಮ್ಮ ಮೈಲಾರಣ್ಣ ಬಂದು ಹಾಡ್ತಾರು. Hello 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 hello.